ನವರಾತ್ರಿ ಆಗಿರೋದ್ರಿಂದ ಪೂಜೆಗಳೆಲ್ಲ ಇರುತ್ತೆ, ಎಲ್ಲ ರೆಡಿ ಮಾಡ್ಕೋಬೇಕು, ಅದು ಇದು ಅಂತೆಲ್ಲ ಇರುತ್ತಲ್ವ. ಹಾಗಾಗಿ ರೆಗ್ಯುಲರಾಗಿ ನಾನು ದೇವಿ ಬಗ್ಗೆ ನನಗೆ ತಿಳಿದಿರೋವಂಥದ್ದು, ಹಾಗೆ ನಾನು ಸರ್ಚ್ ಮಾಡಿ ಹುಡುಕಿ ಕೆಲವೊಂದು ವಿಚಾರಗಳನ್ನ ನಿಮಗೆ ರೆಗ್ಯುಲರಾಗಿ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಪೂಜೆನ ಮುಗಿಸಿ ಡಿಂಪುನ ಅಂಗನವಾಡಿಗೆ ರೆಡಿ ಮಾಡಿದ್ದೀನಿ. ಡಿಂಪು ನೋಡಿ ಬರೆದು ಬರೆದು ಫುಲ್ಲು ಎಕ್ಸ್ಪರ್ಟ್ ಆಗ್ತಿದ್ದಾನೆ ಬರೆಯೋದ್ರಲ್ಲಿ. ಹಾಗೆಯೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ನಾನು ನಮ್ಮ ಮನೆಯವ್ರ ತಮ್ಮನ ಮನೆಯಲ್ಲಿ ಹಿರಿಯರ ಪೂಜೆ ಇದೆ. ಸೊ ಅಲ್ಲಿಗೆ ಹೊರಟಿದ್ದೀನಿ. ಹೋಗ್ಬೇಕು, ಇವಾಗ ಹೊರಟಿದ್ದೀವಿ, ಹೋಗಬೇಕು. ಡ್ರೆಸ್ ಚೇಂಜ್ ಮಾಡಿಕೊಂಡೇ ಹೋಗೋದು, ಯಾವುದೇ ಕಾರಣಕ್ಕೂ ಸ್ಯಾರಿಲೆಲ್ಲ ಹೋಗಲ್ಲ. ಕಿಚನ್ ಹಿಂಗಿದೆ, ಕ್ಲೀನ್ ಮಾಡಬೇಕಿತ್ತು. ವಿಡಿಯೋನ ಮಾಡ್ಕೊಳ್ಳೋಣ ಅಂತೇಳಿ. ಹಾಂ, ಚಿಕ್ಕ ಮನೆಗೆ ಬರ್ತಾನಂತೆ ಇವನು ಕೂಡ. ಚಿಕ್ಕ ಮನೆಗೆ ಬರ್ತಾನೆ. ಸೊ ಹೊರಡೋಣ. ಕಾಣ್ತಾ ಇಲ್ಲ. ರೆಡಿ ಆಗಿದ್ದೀವಿ, ಹೊರಡ್ಬೇಕಷ್ಟೇ.
ನಮ್ಮನೆಯವರು ನೀನು ಬಸ್ಸಿಗೆ ಹೋಗಿರುವಂತೆ, ನಾನು ಡಿಂಪುನ ಕರ್ಕೊಂಡು 4 ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಆದರೆ ಏನು ಮಾಡಲಿ, ಹಾಗಾಗಲಿಲ್ಲ ಟೈಮು.
ಇವಾಗ ಮನೆಗೆ ಬಂದಿದ್ದೀವಿ, 8 ಗಂಟೆ ಆಗಿದೆ. ಅಲ್ಲಿ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಅವ್ರು ಊಟಕ್ಕೆ ಇಕ್ತಿದ್ರು. ನಮ್ಮ ಮನೆಯವರು ಓಮಿನ ತೊಗೊಂಬಂದಿದ್ರು, ಚಂದ್ರಣ್ಣನ ಓಮಿನಿನ. ಹಾಗಾಗಿ ಅವ್ರು ಓಮಿನಿ ಕೊಡಬೇಕು, ಲೇಟ್ ಆಗುತ್ತೆ ಬಾ ಅಂದರು. ಅವರು ಸರಿ ಬಿಡು ಹೋಗು, ಇಷ್ಟು ಹೆಂಗ ಬಂದಿದ್ದಲ್ಲ ಅಂತ ಉಳ್ಕೊಂಡು ಹೋಗುವಂತೆ ಅಂತ ನಿಂತಿದ್ರು. ಆದರೆ ಪೂಜೆ ಮಾಡಬೇಕು, ಇಲ್ಲ ಉಳ್ಕೊಳಕ್ಕಾಗಲ್ಲ ಅಂತ ಹೇಳಿ ಬಂದ್ವಿ. 8 ಗಂಟೆ ಆಗಿದೆ. ಓಮಿನಿ ಬೇರೆ ಲೈಟ್ ಬರ್ದಲೆ, ಹೆಡ್ಲೈಟ್ಗಳು ಅವು ಸಿಗ್ನಲ್ಸು ಯಾವ ವರ್ಕ್ ಆಗ್ದಲೇ ಓಮಿನಿನ ಅಲ್ಲೇ ಬಿಟ್ಟು ಬೇರೆ ಗಾಡಿನ ತಗೊಂಡು ಬಂದ್ವಿ. 8 ಗಂಟೆ ಮನೆ ತಲುಪಿರುವಾಗ. ಇವಾಗ ಮನೆಗೆ ಬಂದು ನೆಮ್ಮದಿಯಾಗಿ ಕುತ್ಕೊಳ್ಳೋಣ ಅಂತ ಕುತ್ಕೊತಿದ್ವಿ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ. ಅವರು ಚಂದ್ರಣ್ಣಂಗೆ ಓಮಿನಿ, ಸಾರಿ, ಚಂದ್ರಣ್ಣನ ಓಮಿನ ನಾವು ಅಲ್ಲೇ ನಿಲ್ಲಿಸಿ ಬಂದಿದ್ದೀವಲ್ವ, ಹಾಗಾಗಿ ತೊಗೊಬಂದಿದ್ದ ಕಾರ್ನ ಅವ್ರಿಗೆ ಕೊಟ್ಟು ಬರ್ತೀನಿ. ಅವ್ರು ಅಲ್ಲಿಗೆ ತಗೊಂಡೋಗಿ ಅವ್ರಿಗೆ ಕೊಟ್ಟು ಓಮಿನ ತಗೊಂಡೋಗ್ತಾರೆ ಅಂತೇಳಿ ಅಂತ ಹೇಳಿ ಹೋಗಿದ್ದಾರೆ. ನಮ್ಮ ಅತ್ತೆ ಹೋಳಿಗೆ, ಬೋಂಡ ಎಲ್ಲ ಪಾರ್ಸಲ್ ಹಾಕಿ ಕಳಿಸಿದ್ದಾರೆ ನೋಡಿ, ಬ್ಯಾಗಲ್ಲಿ ಪಾರ್ಸಲ್ ಹಾಕಿ ಕಳಿಸಿದ್ದಾರೆ. ನಮ್ಮ ಡಿಂಪುನ ನಮ್ಮ ಮನೆಯವರು ಅಂಗನವಾಡಿಯಿಂದ ಹಾಗೇನೆ ಕರ್ಕೊಬಂದಿದ್ದಾರೆ. ಅವ್ನ ಬಾಟ್ಲು, ಬ್ಯಾಗು, ಬಟ್ಟೆ ಎಲ್ಲ ತುಂಬಿದ್ದೀನಿ ಬ್ಯಾಗಿಗೆ. ಸೊ ಹೋಗಿ ಬಂದ್ವಪ್ಪ.
ಇದು ನೆಕ್ಸ್ಟ್ ದಿನದ ವಿಡಿಯೋ. ಇವತ್ತು ಪಲಾವ್ನ ಮಾಡ್ತಿದ್ದೆ.
ಇವಾಗ ರುಬ್ಲಿಕ್ಕೆ ಮಸಾಲೆ ಏನೆಲ್ಲ ಬೇಕು ಅಂತ ನೋಡ್ಕೊಬರೋಣ. ಇಲ್ಲಿ ಮೊದಲಿಗೆ ಒಂದು 8 ಮೆಣಸನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಏಲಕ್ಕಿ ಕಾಯಿ, 3 ಲವಂಗ, 1 ಟೀ ಸ್ಪೂನಷ್ಟು ಸೋಂಪು, ಹಾಗೆ 2 ಪಲಾವ್ ಎಲೆ, ಒಂದು 8 ಬೆಳ್ಳುಳ್ಳಿ ಎಸ್ಳು, ಹಾಗೆ ಒಂದು 3/4 ಇಂಚಿನಷ್ಟು ಶುಂಠಿ, 7 ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು. ಮತ್ತು ಇದರ ಜೊತೆಗೆ ತೆಂಗಿನಕಾಯಿ ತುರಿನ ಸ್ವಲ್ಪ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ.
ಇಲ್ಲಿ ಪಲಾವ್ ಎಲೆನ ರುಬ್ಲಿಕ್ಕೆ ಅಂತ ಹೇಳಿದ್ದೀನಿ, ಆದರೆ ರುಬ್ಲಿಕ್ಕಲ್ಲ, ಒಗ್ಗರಣೆಗೆ ಅಂತೇಳಿ ಇಟ್ಕೊಂಡಿದ್ದೆ. ಅದನ್ನು ಮಿಸ್ಸಾಗಿ ರುಬ್ಬುವ ಐಟಮ್ ವಸ್ತುಗಳ ಜೊತೆ ಹೇಳಿದ್ದೀನಿ ಅಷ್ಟೇ. ಈಗ ಎಲ್ಲ ವಸ್ತುಗಳನ್ನು ಹಾಕಿ ರುಬ್ಕೊಳ್ಳೋಣ. ತೆಂಗಿನಕಾಯಿ ತುರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ತೆಗೆದಿಟ್ಕೊಂಡಿರೋಂಥ ಎಲ್ಲ ಮಸಾಲಾನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ, ತುಂಬ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು 1/4 ಟೀ ಸ್ಪೂನ್ ಜೀರಿಗೆ, ಸಾಸಿವೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಪಲಾವ್ ಎಲೆ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಅವೆಲ್ಲ ಫ್ರೈ ಆಗಿದ್ದಾದಮೇಲೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದುವಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದಷ್ಟು ಫ್ಲೇವರ್ ಸಖತ್ತಾಗಿರುತ್ತೆ. ಇದೆಲ್ಲ ಫ್ರೈ ಆಗಿದ್ದಾದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿಗಳನ್ನ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಕ್ಯಾರೆಟು, ಅರ್ಧ ನವಿಲು ಕೋಸು, ಮಿಕ್ಕಿದ್ದೆಲ್ಲ ಸೋಸಕಾಯಿನ ಹಾಕ್ಕೊಂಡಿದ್ದೀನಿ. ಸೋಸಕಾಯಿನೇ ಜಾಸ್ತಿ ಹಾಕಿದ್ದೀನಿ. ಅದ್ರ ಬದಲು ನೀವು ಸ್ವಲ್ಪ ಬೀನ್ಸ್ನ ಹಾಕ್ಕೊಳ್ಬೋದು. ಜೊತೆಗೆ ಆಲೂಗಡ್ಡೆನ ಕೂಡ ಸೇರಿಸ್ಕೋಬೋದು. ಪಲಾವ್ಗಳಿಗೆ ತರಕಾರಿಗಳು ನಿಮ್ಗಳ ಇಷ್ಟದ ಪ್ರಕಾರನೇ ಸೇರಿಸ್ಕೊಳ್ಳಿ. ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಫ್ರೈ ಆಗಿದ್ದಾದಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಮಸಾಲ ಎಲ್ಲ ಸೈಡಲ್ಲಿ ಎಣ್ಣೆನ ಬಿಡಬೇಕು, ತರಕಾರಿಗಳ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿ ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಮಾಡಿದ್ದಾದಮೇಲೆ 2 ಮೀಡಿಯಮ್ ಸೈಜ್ ಟೊಮೊಟೊನ ಸೇರಿಸಿ, ಹಾಗೆ ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಮಸಾಲೆ ಎಲ್ಲ ಸೈಡಲ್ಲಿ ಬಿಟ್ಕೊತಾ ಇದೆ. ಈ ಟೈಮ್ನಲ್ಲಿ ನಾವು ನೀರನ್ನ ಹಾಕಿ 1:2 ರೇಷಿಯೋದಲ್ಲಿ ಅಕ್ಕಿ ಮತ್ತು ನೀರನ್ನ ಸೇರಿಸ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿನ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಕುಕ್ಕರ್ ಲಿಡ್ನ ಹಾಕಿ ವಿಷಲ್ನ ಕೂಗಿಸ್ಕೊಂಡಿದ್ದಾದಮೇಲೆ ಈ ರೀತಿಯಾಗಿ ಆಗಿದೆ ಪಲಾವ್. ಈಗ ಒಂದು ರೌಂಡ್ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಟ್ರೆ ತುಂಬ ಟೇಸ್ಟಿಯಾಗಿರುವಂತಹ ಪಲಾವ್ ರೆಡಿಯಾಗುತ್ತೆ. ಒಮ್ಮೆ ಈ ರೀತಿಯೂ ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂದಿತ್ತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದ್ರ ಮೇಲ್ಗಡೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ಅದ್ರ ಟೇಸ್ಟೇ ಟೇಸ್ಟು. ನನಗೆ ಈ ರೀತಿಯಾದಂತಹ ಪಲಾವ್ ಇಷ್ಟ, ಹಾಗಾಗಿ ನಾವು ಈ ರೀತಿಯಾಗಿ ಮಾಡ್ಕೋತೀವಿ. ಒಬ್ಬೊಬ್ರದ್ದು ಒಂದೊಂದು ಸ್ಟೈಲ್ ಇರುತ್ತೆ. ನಾನಿವತ್ತು ಈ ರೀತಿಯಾಗಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು.
ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದಕ್ಕೆ ನೀವು ಮೊಸರು ಬಜ್ಜಿ ಅಥವಾ ತೆಂಗಿನಕಾಯಿ ಚಟ್ನಿನ ಮಾಡಿಕೊಂಡ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಇವತ್ತು ಯಾವುದೇ ರೀತಿ ಚಟ್ನಿ ಆಗಲಿ ಮೊಸರು ಬಜ್ಜಿ ಆಗಲಿ ಮಾಡಿರಲಿಲ್ಲ, ಹಾಗೇ ಸರ್ವ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು. ಒಮ್ಮೆ ಮಾಡ್ಕೊಳ್ಳಿ, ಹೇಗೆ ಬಂತು ಅಂತೇಳಿ ನಮಗೂ ಕೂಡ ತಿಳಿಸಿ. ದಿನ ಏನು ತಿಂಡಿ ಮಾಡಬೇಕು ಅಂತ ಅಂದ್ಕೊಳ್ಳೋರಿಗೆ ಇದು ಕೂಡ ಒಂದು ಬೆಸ್ಟ್ ರೆಸಿಪಿ. ನೋಡಿ, ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಬನ್ನಿ ಈಗ next video.
Hi friends, welcome back to my channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಕೂಡ ಎಲ್ಲ ಕೆಲಸನ ಮುಗಿಸ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತಿಂಡಿ ಆಯಿತು. ತಿಂಡಿ ಮಾಡಿಟ್ಟು ಪೂಜೆ ಮುಗಿಸಿ ಟೈಮ್ ಆಲ್ರೆಡಿ 10 ಗಂಟೆ ಆಗೋಕ್ಕೆ ಬಂದಿದೆ. ಪೂಜೆ ಎಲ್ಲ ಮುಗಿಸೋದ್ರೊಳಗೆ ಲೇಟಾಗೋಯಿತು. ಇವಾಗ ಡಿಂಪುಂಗೆ ತಿಂಡಿನ ತಿನ್ನಿಸಿ ಅಂಗನವಾಡಿಗೆ ರೆಡಿನ ಮಾಡಬೇಕು. ಅವನೇ ತಿನ್ಬೇಕಂತೆ. ಅವನಿಗೆ ತಿಂಡಿನ ತಿನ್ನಿಸಿ ಕಳಿಸ್ಬಿಟ್ರೆ ಎಲ್ಲ ಕೆಲಸ ಮುಗ್ದಂಗೆ. ಸೊ ಈಗ ಮೊದಲಿಗೆ ಅವನಿಗೆ ತಿಂಡಿ ಹಾಕಿ ಕೊಟ್ಬಿಟ್ರೆ ತಿನ್ನಲ್ಲ ಕರೆಕ್ಟಾಗಿ, ನಾನೇ ತಿನ್ನಿಸಿದ್ರೇ ನೆಮ್ಮದಿ. ನೋಡಿ, ಆವಾಗಲೇ ಆ ರೀತಿಯಾಗಿತ್ತಲ್ವ, ಇವಾಗ ಯಾವ ರೀತಿಯಾಗಿದೆ ಅಂತೇಳಿ.
ತುಂಬ ಪೂಜೆ ಪೂಜೆನ ಅಂತ ಒತ್ತಿ ಹೇಳ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಯಾಕಂದರೆ 10 ಗಂಟೆ ಒಳಗಡೆನೆ ತಿಂಡಿ ಎಲ್ಲ ಮಾಡಿ ಡಿಂಪುನ ರೆಡಿ ಮಾಡಿ ಕಳಿಸ್ಬೇಕು. ಅಷ್ಟರೊಳಗಡೆ ನಾನು ಪೂಜೆನ ಮುಗಿಸಿರ್ಬೇಕು. ನಂದು 8 ಗಂಟೆ ಒಳಗಡೆ ನಾನು ಪೂಜೆನ ಮುಗಿಸ್ಕೊಂಡು ತಿಂಡಿ ಎಲ್ಲ ರೆಡಿ ಮಾಡಿ ಡಿಂಪುನ ರೆಡಿ ಮಾಡೋಕ್ಕೆ ಟೈಮ್ ಆಗೋದು. ನಾನಂತೂ ತುಂಬ ಬೇಗ ಎದ್ದೇಳ್ತೀನಿ ಅಂತ ಹೇಳಲ್ಲ, ನಾನು ಎದ್ದೇಳೋದು ಕೂಡ ಲೇಟೇ. ಆದರೂ ಕೂಡ 8 ಗಂಟೆ ಒಳಗಡೆ ನನಗೆ ಪೂಜೆ ಮುಗಿಸಿರ್ಬೇಕು ಈ ಟೈಮಲ್ಲಿ. ನೋಡಿ, ಹಾಗೇ ಕೂಡ ಇವಾಗ ಸಾಂಬಾರಿಗೆ ಕೂಡ ರೆಡಿ ಮಾಡಿದ್ದೀನಿ. ಒಂದು ಕಪ್ಪಷ್ಟು ಹೆಸರು ಕಾಳು ಮೊಳಕೆ ಬಂದಿರೋದು, ಹಾಗೆ ತಡ್ನಿ ಕಾಳು, ಅದ್ರ ಜೊತೆಗೆ ಒಂದು ಹೀರೆಕಾಯಿನ ಕಟ್ ಮಾಡಿ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡಿದ್ದಾದಮೇಲೆ ಮಸಾಲೆ ಎಲ್ಲ ರುಬ್ಕೊಂಡು ಒಂದು ಒಗ್ಗರಣೆ ಕೊಟ್ಟರೆ ನಮ್ಮ ಇವತ್ತಿನ ಹುಳಿ ರೆಡಿ. ಹೆಸರು ಕಾಳು ಮತ್ತು ಹೀರೆಕಾಯಿ ಸಾಂಬಾರಿದು ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಮನೇಲಿ ಕೂಡ. ಮಾಮೂಲಿ ಮಸಾಲಾನೇ, ಹಾಗೆ ಹೀಗೆ ಅಂತೇಳಿ ವೆರೈಟಿ ಆಫ್ ಮಸಾಲ ಏನು ಹಾಕಲ್ಲ ನಾನು. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಅರ್ಧ ಒಗ್ಗರಣೆಗೆ ಅರ್ಧ ರುಬ್ಲಿಕ್ಕೆ, ಹಾಗೆ ಬೆಳ್ಳುಳ್ಳಿ, ಸಾಂಬಾರು ಪೌಡ್ರು, ತೆಂಗಿನಕಾಯಿ ತುರಿ, ಹುಣಸೆ ಹಣ್ಣನ್ನ ಹಾಕ್ಕೊಂಡು ರುಬ್ಕೊಂಡ್ರೆ ಮಸಾಲ ರೆಡಿ. ಅದಕ್ಕೆ ಚಿಕ್ಕದಾಗಿ ಇಂಗಿನ ಒಗ್ಗರಣೆನ ಕೊಟ್ಕೊಂಡ್ರೆ ಸೂಪರಾಗಿರುತ್ತೆ. 1ರಿಂದ 2 ಟೇಬಲ್ ಸ್ಪೂನಷ್ಟು ಆಯಿಲು, ಸಾಸಿವೆ, ಕರ್ಬೇವಿನ ಸೊಪ್ಪು, ಹಾಗೆ ಒಣಮೆಣಸಿನ್ಕಾಯಿ, ಈರುಳ್ಳಿನ ಹಾಕಿ ಫ್ರೈ ಮಾಡಿ ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲಾನ ಇದೇ ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾವು ಬೇಯಿಸಿಟ್ಕೊಂಡಿರುವಂತಹ ಹೆಸರು ಕಾಳು, ತಡ್ನಿಕಾಳು ಮತ್ತು ಹೀರೆಕಾಯಿನ ಇದರೊಳಗಡೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುವಂತಹ ಹುಳಿ, ಹೆಸರು ಕಾಳು ಮತ್ತು ಹೀರೆಕಾಯಿ ಹುಳಿ ರೆಡಿಯಾಗತ್ತೆ ಅಥವಾ ಸಾಂಬಾರು ರೆಡಿಯಾಗತ್ತೆ. ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿರುತ್ತೆ. ಮುದ್ದೆ, ರೊಟ್ಟಿ, ಅನ್ನ, ಚಪಾತಿ ಏನಕ್ಕೆ ಬೇಕಾದ್ರೂ ಸರ್ವ್ ಮಾಡ್ಬೋದು ನೀವು, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡೀಟೇಲಾಗಿ ಕುಕ್ಕಿಂಗ್ ವೀಡಿಯೋಸ್ ಬೇಕು ಅಂತ ಆದರೆ ಕಮೆಂಟ್ ಮಾಡಿ, ನಾನು ಕೂಡ ಡೀಟೇಲಾಗಿ ಹಾಕ್ತೀನಿ. ವಿಡಿಯೋಗಳು ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟು ಲೈಕು ಮಾಡೋದನ್ನ ಮರಿಬೇಡ್ರಪ್ಪ. ನಾವು ತುಂಬ ಕಷ್ಟಪಟ್ಟು ತುಂಬ ಶ್ರಮ ಕೊಟ್ಟು ವೀಡಿಯೋಸ್ನ ಮಾಡಿ ಹಾಕ್ತಾ ಇರ್ತೀವಿ. ನಿಮ್ಮ ಒಂದು ಲೈಕು ಕಮೆಂಟಿಂದ ನಮಗೂ ಕೂಡ ಏನು ಸ್ಪೋರ್ಟಿವ್ನೆಸ್ ಬರುತ್ತೆ. ನಿಮ್ಮ ಕಮೆಂಟಿಂದ ನಮಗೂ ಹೊಸ ಹುರುಪು ಬರುತ್ತೆ, ಓ ಮಾಡಬೇಕು, ನಮ್ಮ ವೀಡಿಯೋನೂ ಇಷ್ಟಪಡೋರು ಇರ್ತಾರೆ ಅಂತೇಳಿ. ಹಾಗಾಗಿ ದಯವಿಟ್ಟು ಒಂದು ಕಮೆಂಟ್ ಮತ್ತು ಲೈಕ್ನ ಮಾಡೋದು ಮರಿಬೇಡಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿರ್ತೀನಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತೇಳಿ. ಅದೊಂದೇ ಕಾರಣಕ್ಕಷ್ಟೇ ನಮಗೂ ನಮ್ಮ ವೀಡಿಯೋನೂ ಕೂಡ ಒಬ್ರಿಗೆ ಇಷ್ಟ ಆಗ್ತಿದೆ ಅಂತೇಳಿ ಒಂದು ಲೈಕಿಂದ ಒಂದು ಕಮೆಂಟಿಂದ ನಮಗೂ ಗೊತ್ತಾಗತ್ತೆ. ಹಾಗಾಗಿ ಅಷ್ಟೇ. ಇದ್ರ ಜೊತೆಗೆ ನಾನಿವತ್ತು ಮುದ್ದೆನ ಕೂಡ ಮಾಡ್ಕೊಂಡಿದ್ದೆ. ಮುದ್ದೆ, ಅನ್ನ, ಸಾಂಬಾರು ತುಂಬ ಟೇಸ್ಟಿಯಾಗಿತ್ತು. ಮುದ್ದೆ ರೆಸಿಪಿನ ಕೂಡ ನಾನು ಒಂದ್ಸಲ ಇಲ್ಲ, ಸಾರಿ, ಶೇರ್ ಮಾಡಿಲ್ಲ, ಸದ್ಯದಲ್ಲೇ ಶೇರ್ ಮಾಡ್ಕೋತೀನಿ. Thank you, thank you for watching, friends. Videos ಬೇಕು ಅಂದರೆ ಕಮೆಂಟ್ ಮಾಡಿ, ಆಯಿತಾ? ಬಾಯ್.